ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅತ್ತೆಗೊಂದು ನ್ಯಾಯ ಸೊಸೆಗೊಂದು ನ್ಯಾಯ ಅನ್ನಿಸುವ ಹಾಗೆ ಆಗಿಬಿಟ್ಟಿದೆ ಮಂಗಳೂರಿನಲ್ಲಿ ನಡೀತಾ ಇರತಕ್ಕಂಥ ಘಟನೆಗಳ ಸಂಬಂಧಪಟ್ಟ ಹಾಗೆ ಇತ್ತೀಚಿನ ಬೆಳವಣಿಗೆ. SuhasShetty ಹತ್ಯೆಗೀಡಾದಂಥ ಘಟನೆಯೊಂದರಲ್ಲಿ ಮಾತ್ರ ದೊಡ್ಡ ಮಟ್ಟದ ಅನ್ಯಾಯವಾಗಿದೆ ಅನ್ನೋ ರೀತಿಯಾಗಿ ಈ ಕೇಸ್ನ ಎನ್ ಐ ಎಗೆ ವಹಿಸ್ತಾ ಇರೋದು. ಕಳೆದ ಒಂದು ತಿಂಗಳಿನಿಂದ ಈಚೆಗೆ ನಡೆದಿರ್ತಕ್ಕಂಥ ಮಂಗಳೂರಿನ ಪ್ರತಿ ಘಟನೆಗಳಲ್ಲೂ ಕೂಡ ಯಾರದ್ದೋ ಕೈವಾಡವಿದೆ, ಒಂದು ಷಡ್ಯಂತ್ರವಿದೆ ಅನ್ನೋದಂತೂ ಸ್ಪಷ್ಟ. ಹಿಂದೂ ಮುಸ್ಲಿಮರ ಮಧ್ಯೆ ಹೊಡಕು ಭಾವನೆ ಮೂಡಿಸುವಂತಹ ಕಾಣದ ಕೈಗಳ ಕೆಲಸವಂತೂ ಖಂಡಿತವಾಗಿಯೂ ಇದೆ. ಹಿಂದೂ ಮುಸ್ಲಿಮರ ಸಾಮರಸ್ಯವನ್ನು ಹಾಳು ಮಾಡುವ ಈ ಕೋಮುವಾದಿಗಳ ಕೈವಾಡವಂತೂ ಇದ್ದೇ ಇದೆ. ಆದರೆ ಇತ್ತೀಚೆಗಾದಂಥ ಬೆಳವಣಿಗೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಎಂಬ ಅನ್ಯಾಯ ಮಾಡುವ ಮೊದಲು ಅಶ್ರಫ್ ಆಗಿರ್ಬೋದು, ಅಬ್ದುಲ್ ರಹೀಂ ಆಗಿರ್ಬೋದು, ಇದೇ SuhasShetty ಹತ್ಯೆಗೀಡಾದಂಥ ಕೇಸ್ ಆಗಿರ್ಬೋದು, ಈ ಮೂರು ಕೇಸನ್ನು ಕೂಡ ಎನ್ ಐ ಎ ತನಿಖೆ ಮಾಡಲಿ ಅನ್ನೋದು ಜನಸಾಮಾನ್ಯರ ಆಕ್ರೋಶ. ಸ್ನೇಹಿತರೆ, SuhasShetty ಕೃತ್ಯದ ನಂತರ ನಡೆದಂಥ ಘಟನೆಗಳು ಎಲ್ಲವೂ ಕೂಡ ಪ್ರತೀಕಾರದಂಥ ಸಂಕೇತವಾಗಿರೋದು, ಪ್ರತೀಕಾರವನ್ನು ತೀರಿಸ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಘಟನೆಗಳು ಅನ್ನೋ ಊಹೆ. ಕರಾವಳಿಯಲ್ಲಿ ಕೇವಲ ಹಿಂದೂಗಳಿಗೆ ಮಾತ್ರ ಅನ್ಯಾಯವಾಗ್ತಾ ಇಲ್ಲ, ಅದನ್ನು ಎಲ್ಲರೂ ಕೂಡ ಸಮಗ್ರ ದೃಷ್ಟಿಯಿಂದ ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಹಿಂದೂ ಮುಸ್ಲಿಂ ಜನಾಂಗದ ಎರಡೂ ಸಮುದಾಯಗಳಲ್ಲೂ ಕೂಡ ಪ್ರತೀಕಾರದ ದ್ವೇಷ ಹೊಗೆ ಆಡ್ತಾ ಇರೋದು. ಈ ಮೂರು ಪ್ರಕರಣಗಳನ್ನು ಅಬ್ದುಲ್ ರಹೀಂ, ಅಶ್ರಫ್ ಮತ್ತು ಈ ಈ SuhasShetty ಕೇಸನ್ನು, ಈ ಮೂರು ಪ್ರಕರಣಗಳನ್ನು ಕೂಡ ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎ ತನಿಖೆಗೆ ವಹಿಸಿದರೆ ದುಷ್ಕೃತ್ಯದ ಹಿಂದಿನ ಸತ್ಯ ಬಯಲಿಗೆ ಬರುತ್ತೆ ಅನ್ನೋದು ಅನೇಕ ಸ್ಥಳೀಯರ ಆಕ್ರೋಶ ಕೂಡ ಆಗಿರೋದು. ಕೇಂದ್ರ ಗೃಹ ಇಲಾಖೆಯು ಬಜಪೆ ಕಿನ್ನಿ ಪದವಿನಲ್ಲಿ ನಡೆದಂಥ ಈ SuhasShetty ಕೊಲೆ ಪ್ರಕರಣವನ್ನು ಎನ್ ಐ ಎಗೆ ವಹಿಸಿಬಿಟ್ಟಿದೆ. ಇದೇ ಮಾದರಿಯಲ್ಲಿ ಕುಡುಪುವಿನಲ್ಲಿ ಏಪ್ರಿಲ್ ಇಪ್ಪತ್ತೇಳರಂದು ಅಶ್ರಫ್ ಎಂಬಾತನನ್ನು ಒಂದು ಗುಂಪು ಹತ್ಯೆ ಮಾಡಿತ್ತು. ಇದಾದ ಬಳಿಕ ಬಜಪೆ ಕಿನ್ನಿ ಪದವಿನಲ್ಲಿ ಮೇ ಒಂದರಂದು SuhasShetty ಕೃತ್ಯ ನಡೀತು. ಈ ಘಟನೆ ನಡೆದ ಕೆಲವೇ ದಿನದ ಬಳಿಕ ಮೇ ಇಪ್ಪತ್ತೇಳರಂದು ಇದೇ ಕುರಿಯಾಳ ಕಾಂಬೋಡಿ ಬಳಿ ಇರತಕ್ಕಂಥ ಅಬ್ದುಲ್ ರಹಿಮಾನ್ ಅವರ ಕೃತ್ಯವೂ ಕೂಡ ನಡೀತು, ಬರ್ಬರವಾದಂಥ ಮಾರಣ ಹೋಮ. ಈ ಮೂರು ಕೇಸ್ಗಳ ಟೈಮ್ ಲೈನನ್ನು ನಾವು ಗಮನಿಸಿದಾಗ ಕೇವಲ ರಾಜಕೀಯ ಲಾಭಕ್ಕಾಗಿ ಅಲ್ಲಿನ ಹಿಂದೂ ಮುಸ್ಲಿಂ ಮುಖಂಡರು, ರಾಜಕೀಯ ನಾಯಕರು ಇದರ ಲಾಭವನ್ನು ತೆಗೆದುಕೊಳ್ತಿದ್ದಾರೆ ಅಷ್ಟೇ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಹೋದ ಜೀವ ಮತ್ತೆಂದೂ ಕೂಡ ಬಾರೋದಿಲ್ಲ. ಅಮಾಯಕ ಪ್ರಾಮಾಣಿಕ ಜೀವಗಳು ಹಸು ನೀಗ್ತಾ ಇದ್ದಾವೆ, ಆ ಕುಟುಂಬಗಳು ಒಂಟಿ ಆಗ್ತಾ ಇವೆ. ಮುಸ್ಲಿಂನ ಕೆಲವರು ಮುಸ್ಲಿಂ ಮುಸ್ಲಿಂ ಅಂತ ಬೀದಿಗಿಳಿದ್ರೆ, ಹಿಂದೂಗಳಲ್ಲಿ ಹಿಂದೂ ಹಿಂದುತ್ವ ಅಂತ ಬೀದಿಗಿಳಿತಿದ್ದಾರೆ. ಕೊನೆಗೆ ಈ ರೀತಿಯಾಗಿ ಅನಾಥ ಶವವಾಗಿ ಪ್ರಾಣ ತತ್ತಾಗ ಎಲ್ಲ ರಾಜಕೀಯ ನಾಯಕರಾಗಿರಲಿ, ದೊಡ್ಡ ದೊಡ್ಡ ಮುಖಂಡರಾಗಿರಲಿ ಮನೆಗೆ ಬರ್ತಾರೆ, ಅವ್ರವ್ರ ಮನೆಗಳಲ್ಲಿ ಸಮಾಧಾನ ಮಾಡಿ ಹೋಗ್ತಾರೆ. ಅದಾದಮೇಲೆ ಯಾರು ತಿರುಗಿಯೂ ಕೂಡ ನೋಡ್ಲಿಕ್ಕೆ ಹೋಗೋದಿಲ್ಲ.
ಇದರ ಸತ್ಯಾಂಶಗಳೂ ಗೊತ್ತಾಗೋದಿಲ್ಲ. ಇದಕ್ಕೆ ಕಾರಣ ಯಾರು, ಷಡ್ಯಂತ್ರ ಮಾಡಿದವರು ಯಾರು, ನಿಜವಾದ ಅಪರಾಧಿಗಳು ಯಾರು ಗೊತ್ತಾಗೋದೇ ಇಲ್ಲ. ಯಾರಿಗೂ ಆ ಕಾಳಜಿಯೂ ಕೂಡ ಇರೋದಿಲ್ಲ. ಕೊನೆಗೆ ಕುಟುಂಬದವರಿಗೆ ಯಾರು ಕೂಡ ದಿಕ್ಕು ಇಲ್ಲದ ಹಾಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರವಾಗಿ ಇದನ್ನು ಒಂದು ಲಾಜಿಕಲ್ ಎಂಡ್ ಸಿಗಬೇಕು ಅಂದ್ರೆ ಕೇವಲ ಮುಸ್ಲಿಂ ಓಲೈಕೆಯ ಕಾಂಗ್ರೆಸ್ ರಾಜಕಾರಣವನ್ನು ವಿರೋಧಿಸಿ ಈಗ ಕೇವಲ ಸುಹಾಸ್ ಶೆಟ್ಟಿ ಕೇಸನ್ನು ಮಾತ್ರ ಎನ್ I ಎಗೆ ವಹಿಸೋದಿದೆಯಲ್ಲ, ಅದು ಸ್ವಲ್ಪ ವಿರೋಧ ಕೇಳಿ ಬರ್ತಾ ಇರೋದು. ಆ ವಯಸ್ಸಿನಲ್ಲಿ ಮಗನನ್ನು ಕಳ್ಕೊಂಡ ಅಪ್ಪ ಅಮ್ಮ ಅವರ ನೋವು ಎಷ್ಟು ಕೊರಗುವಂತಾಗಬಿಟ್ಟಿದೆ ಅಂತೇಳಿ ಒಂದು ಕಡೆ ಸುಹಾಸ್ ಶೆಟ್ಟಿ ಅವರ ತಂದೆ ಮೋಹನ್ ಶೆಟ್ಟಿ ಕಣ್ಣೀರು ಹಾಕಿದ್ರೆ, ಇತ್ತ ಇದೇ ಮುಸ್ಲಿಂ ನಾಯಕನಾಗಿರ್ತಕ್ಕಂಥ ಕುಟುಂಬದವರಾಗಿರ್ತಕ್ಕಂಥ ಅಬ್ದುಲ್ ರಹೀಂ ತಂದೆ ಕಣ್ಣೀರು ಅದೇ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಪದವನ್ನು ನಾನು ಮೊದಲೇ ಆರಂಭದಲ್ಲಿಯೇ ಪಕ್ಕಕ್ಕಿಟ್ಟು ಮಾತನಾಡ್ತಾ ಇದ್ದೇನೆ. ಹಿಂದೂ ಆದ್ರೇನು ಮುಸ್ಲಿಂ ಆದ್ರೇನು ಮನುಷ್ಯನ ಜೀವ ಒಂದೇ ಅಲ್ವಾ? ಅದಕ್ಕೋಸ್ಕರವಾಗಿ, ಯಾಕೆಂದರೆ ಈ ಕೋಮು ನಿಗ್ರಹ ದಳದ ಮುಖಾಂತರವಾಗಿ ಹಿಂದೂ ಕಾರ್ಯಕರ್ತರನ್ನಷ್ಟೇ ಟಾರ್ಗೆಟ್ ಮಾಡಿ ಕರಾವಳಿ ಪ್ರದೇಶಗಳಲ್ಲಿ ಹಿಂದೂ ಸಮಾಜದ ಯುವಕರ ಭವಿಷ್ಯವನ್ನು ಮುಸುಕಾಗಿಸುವಂಥ ಮುಸ್ಲಿಂ ಓಲೈಕೆ ಮಾಡಲಾಗ್ತಾ ಇದೆ ಅಂತ ನಮ್ಮ ರಾಜ್ಯದ ನಾಯಕರೇ, ಇದೇ ಬಿ ವೈ ವಿಜಯೇಂದ್ರ ಅವರೇ ಹೇಳ್ತಾ ಇರೋದು. ಅಲ್ಲಿ ಪ್ರಾಣ ತೆತ್ತುತ್ತಾ ಇರೋರು ಕೇವಲ ಹಿಂದೂ ಸಮಾಜದವರಲ್ಲ, ಅಲ್ಲಿ ಮುಸ್ಲಿಂ ಯುವಕರು ಕೂಡ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇದನ್ನು ನಾವು ವಿಶಾಲ ದೃಷ್ಟಿಕೋನದಲ್ಲಿ ಇಟ್ಕೊಂಡಾಗ ಮಾತ್ರ ನಮ್ಮ ರಾಜಕೀಯ ನಾಯಕರು ಅವ್ರ ರಾಜಕೀಯ ಲಾಭಕ್ಕಾಗಿ ಈ ರೀತಿಯಾಗಿ ಮಾತುಗಳನ್ನ ಆಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ಕೇಸನ್ನು ಮಾತ್ರ ಎನ್ I ಎಗೆ ವಹಿಸೋ ಅಗತ್ಯವಿಲ್ಲ, ಎಲ್ಲ ಕೇಸ್ಗಳನ್ನು ಕೂಡ ಆ ನಿಟ್ಟಿನಲ್ಲೇ ಯೋಚನೆ ಮಾಡಬೇಕಾಗತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಮಾತನಾಡ್ತಾ ಇರೋದು. ಈಗ ಒಂದು ಕಡೆ ಮುಸ್ಲಿಂ ಬಾಂಧವರ ಅವ್ರ ಜೀವವನ್ನು ಕಳ್ಕೊಂಡಂಥ, ಕೆಲವು ಯುವಕರ ಜೀವನ ಕಳೆದುಕೊಂಡಂಥ ಮುಸ್ಲಿಂ ನಾಯಕರ ಜೀವಗಳಿಗೂ ಕೂಡ ಬೆಲೆ ಇದೆ ಅಲ್ವಾ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಯಾರೇ ಆಗಲಿ, ಕ್ರಿಮಿನಲ್ ಮೊಕದ್ದಮೆ ಇರತಕ್ಕಂಥ ಯಾವೊಬ್ಬ ವ್ಯಕ್ತಿಯನ್ನು ಕೂಡ ಆತ ನಮ್ಮ ಹಿಂದುತ್ವವನ್ನು ಉಳಿಸ್ತಕ್ಕಂಥ ಹಿಂದೂ ಪರ ಮುಖಂಡ, ಈ ಕಡೆ ಮುಸ್ಲಿಂ ತತ್ವವನ್ನು ಪ್ರತಿಪಾದಿಸುವಂಥ ಮುಖಂಡರುಗಳನ್ನು ಅವ್ರನ್ನ ಓಲೈಸೋದು, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಯಾರೇ ಇರಲಿ, ರೌಡಿ ಶೀಟರ್ ಯಾರೇ ಇರಲಿ, ಅವ್ರನ್ನ ತುಂಬ ಕಾಳಜಿಯನ್ನು ವಹಿಸಿ ಯಾವ ಸಮುದಾಯವಾಗಲಿ, ನಮ್ಮ ಹಿಂದೂ ಸಮುದಾಯ ಆಗಿರ್ಬೋದು, ಮುಸ್ಲಿಂ ಸಮುದಾಯ ಆಗಿರ್ಬೋದು, ಆ ಥರದ ರೌಡಿ ಶೀಟರ್ಗಳ ಬಗ್ಗೆ ಕಾಳಜಿಯನ್ನು ತೋರಿಸುವ ಅಗತ್ಯವನ್ನು ಬಿಟ್ಬಿಡಬೇಕು ಅನ್ನೋದನ್ನು ನಾನಿಲ್ಲಿ ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತಾ ಇರೋದಷ್ಟೇ. ಸ್ನೇಹಿತರೆ, ಈಗ ಸುಹಾಸ್ ಶೆಟ್ಟಿ ಕೇಸನ್ನು ಕೂಡ ಎನ್ I ಎಗೆ ವಹಿಸಿರೋದ್ರ ಸಂಬಂಧವಾಗಿ ನಾನು ಮಾತನಾಡ್ತಾ ಇರೋದು. ನಿಮಗೆಲ್ಲ ಗೊತ್ತೇ ಇದೆ, ಸುಹಾಸ್ ಶೆಟ್ಟಿ ಬಗ್ಗೆ ಸಕ್ರಿಯ ಹಿಂದೂ ಕಾರ್ಯಕರ್ತರಾಗಿದ್ದವರು, ನಲವತ್ತೆರಡು ವರ್ಷ ವಯಸ್ಸಿನ ಯುವಕ, ಕಾಟಿಪಾಳ್ಯ ಕೋಡಿಕೆರೆ ನಿವಾಸಿ ಕೂಡ ಆಗಿದ್ದ ಸುಹಾಸ್ ಶೆಟ್ಟಿಯ ಬರ್ಬರವಾದಂಥ ಕೃತ್ಯ ನಡೀತು. ಅದಾದಮೇಲೆ ಆಗಿದ್ದೇನು ಅಂತ ಗೊತ್ತೇ ಇದೆ. ಘಟನೆ ಸಂಬಂಧವಾಗಿ ಹೇಳ್ತಾ ಇದ್ದೀನಿ. ಮೇ ಒಂದು ನಡೆದಿದ್ದ ಈ ಘಟನೆ. ಗುರುವಾರ ರಾತ್ರಿ ಸುಹಾಸ್ ಶೆಟ್ಟಿ ಕಾರ್ನಲ್ಲಿ ಬಜಪೆ ಕಡೆ ಹೋಗ್ತಾ ಇರಬೇಕಾದ್ರೆ ಇದೇ ಕಿನ್ನಿಪದವು ಜಂಕ್ಷನ್ ಬಳಿಯ ಒಂದು ಆರು ಜನ ಇದ್ದಂಥ ಟೀಮ್ ಬೆನ್ನಟ್ಟುತ್ತೆ, ಬೀಭತ್ಸವಾಗಿ ಆತನ ಪ್ರಾಣವನ್ನು ತೆಗೆಯುತ್ತೆ. ಅದಾದಮೇಲೆ ಅದರ ಈ ಕೃತ್ಯಕ್ಕೆ ಸ್ಕೆಚ್ ನಡೆದಿರುವ ಬಗ್ಗೆ ಪೊಲೀಸ್ ಇಲಾಖೆಗೆ ಮೊದಲೇ ಆರಂಭದಲ್ಲೂ ಕೂಡ ಮಾಹಿತಿ ಇತ್ತು ಅನ್ನೋದು ಗೊತ್ತಾಗ್ತಾ ಇರೋದು. ಸ್ವತಃ ಸುಹಾಸ್ ಶೆಟ್ಟಿಗೂ ಕೂಡ ಪೊಲೀಸ್ ಇಲಾಖೆ ಹೇಳಿತ್ತಂತೆ, ನಿಮಗೆ ಈ ಥರದ ಒಂದು ಪ್ರಾಣ ಬೆದರಿಕೆ ಇದ್ದೇ ಇದೆ, ಖಂಡಿತವಾಗೂ ಹುಷಾರಿರಿ ಅಂತ.
ಇದೇ ಸೂರತ್ಕಲ್ನಲ್ಲಿ ಸೂರತ್ಕಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತಾರರಂದು ನಡೆದಂಥ ಮೊಹಮ್ಮದ್ ಫಾಜಿಲ್ ಕೃತ್ಯದ ಪ್ರಕರಣದ ಎ ಒನ್ ಆರೋಪಿ ಇದೇ ಸುಹಾಸ್ ಶೆಟ್ಟಿ ಆಗಿದ್ದರು. ನೆಟ್ಟಾರು ಪ್ರವೀಣ್ ಅವರ ಕೃತ್ಯದ ಪ್ರತೀಕಾರವಾಗಿ ಸೂರತ್ಕಲ್ನಲ್ಲಿ ಫಾಜಿಲ್ ಎಂಬಾತನ ಪ್ರಾಣವನ್ನು ತೆಗೆಯಲಾಗಿತ್ತು. ಈ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿ ಎ ಒನ್ ಆರೋಪಿಯಾಗಿ ಜೈಲು ಕೂಡ ಸೇರಿದ್ರು. ಕಳೆದ ಮಾರ್ಚ್ನಲ್ಲಿ ಹೈಕೋರ್ಟ್ನಿಂದ ಜಾಮೀನು ಪಡೆದು ಸುಹಾಸ್ ಶೆಟ್ಟಿ ಹೊರಗೆ ಬಂದಿದ್ದ. ಅದಾದ ಮೇಲೆ ಸುಹಾಸ್ ಶೆಟ್ಟಿಯ ಹತ್ಯೆಯ ದ್ವೇಷದ ಪ್ರತೀಕವಾಗಿ ಅದು ಆ ರೀತಿಯಾದಂಥ ಘಟನೆ ನಡೀತು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಸುಹಾಸ್ ಶೆಟ್ಟಿ ವಿರುದ್ಧ ಸೂರತ್ಕಲ್ ಫಾಜಿಲ್ ಪ್ರಕರಣ ಒಂದೇ ಅಲ್ಲ, ಬಜಪೆ, ಬೆಳ್ತಂಗಡಿ, ಸೂರತ್ಕಲ್ ವ್ಯಾಪ್ತಿಯಲ್ಲಿ ಒಟ್ಟು ಐದು ಕೇಸಿದ್ದು. ಎರಡು ಸಾವಿರದ ಹತ್ತರಲ್ಲಿ ನಡೆದಂಥ ಆ ಕೃತ್ಯದ ಪ್ರಕರಣದಲ್ಲೂ ಕೂಡ ಈತನೇ ಆರೋಪಿಯಾಗಿದ್ದ ಅಂತ ಹೇಳಿ ಮೋಲಿ ಪೊಲೀಸ್ ಮೂಲಗಳು ಕೂಡ ತಿಳಿಸಿದ್ದು. ಒಟ್ಟಾರೆಯಾಗಿ ಮಂಗಳೂರು ಸಿಟಿ ಲಿಮಿಟ್ಸಲ್ಲಿ ನಾಲ್ಕು ಹಾಗೂ ಜಿಲ್ಲೆಯಲ್ಲಿ ಒಂದು ಪ್ರಕರಣ ಸುಹಾಸ್ ಶೆಟ್ಟಿ ವಿರುದ್ಧ ದಾಖಲಾಗಿದ್ದಂಥದ್ದು. ಬಜಪೆ ಠಾಣೆಯಲ್ಲಿ ಮೂರು, ಬೆಳ್ತಂಗಡಿ, ಸೂರತ್ಕಲ್ ಅಲ್ಲೊಂದು ತಲಾ ಒಂದೊಂದು ಕೇಸಿತ್ತು. ಒಟ್ಟು ಐದು ಪ್ರಕರಣಗಳಲ್ಲಿ ಎರಡರಲ್ಲಿ ಸುಹಾಸ್ ಶೆಟ್ಟಿ ಕೇಸ್ ಖುಲಾಸೆಗೊಂಡಿತ್ತು. ಇನ್ನೆರಡು ಪ್ರಕರಣ ವಿಚಾರಣಾ ಹಂತದಲ್ಲಿತ್ತು. ಇನ್ನೊಂದು ಪ್ರಕರಣದಲ್ಲಿ ಆತ ಶಿಕ್ಷೆಗೆ ಕೂಡ ಒಳಗಾಗಿಬಿಟ್ಟಿದ್ದ. ಆದರೆ ಈ ಘಟನೆಗೆ ಸಂಬಂಧಪಟ್ಟ ಒಂದು ಹನ್ನೊಂದು ಜನರನ್ನು ಬಂಧಿಸಲಾಯಿತು. ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತನ ಜೊತೆಗೆ ರೌಡಿ ಶೀಟರ್ ಆಗಿ ಕೂಡ ಗುರುತಿಸ್ಕೊಂಡಿದ್ರು. ಪೊಲೀಸರು ಈ ಕೇಸ್ಗೆ ಸಂಬಂಧಪಟ್ಟಾಗ ಹಲವಾರು ಜನರನ್ನು ಬಂಧಿಸಿದ್ರು. ಮೊದಲಿಗೆ ಎಂಟು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಅದಾದಮೇಲೆ ಮೇ ಹದಿನೈದರಂದು ಅಜರುದ್ದೀನ್, ಅಬ್ದುಲ್ ಖಾದರ್, ನೌಷದ್ ಅನ್ನೋರನ್ನ ಬಂಧಿಸಿದರು. ಒಟ್ಟಾರೆ ಟೋಟಲಿ ಇದುವರೆಗೆ ಹನ್ನೊಂದು ಜನರನ್ನು ಬಂಧಿಸಿದ್ದಾರೆ. ಸುಪಾರಿ ಕೂಡ ಕೊಟ್ಟಿದ್ರಂತೆ. ಯಾಕೆಂದರೆ ಸುಹಾಸ್ ಶೆಟ್ಟಿಯ ಪ್ರಾಣವನ್ನು ತೆಗಿಲಿಕ್ಕೆ ಫಾಜಿಲ್ ಅವರ ಸಹೋದರ ಆದಿಲ್ ಮೊಹರೋಫ್ ಸುಹಾಸ್ ಶೆಟ್ಟಿಯನ್ನು ಪ್ರಾಣವನ್ನು ತೆಗಿಲಿಕ್ಕೆ ಐದು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ರು ಅಂತ ಪೊಲೀಸ್ನವರ ಮಾಹಿತಿಯನ್ನು ಕೊಟ್ಟರು. ಇದು ಕೇವಲ ವೈಯಕ್ತಿಕ ದ್ವೇಷ ಮತ್ತು ಪ್ರತೀಕಾರದ ಕೃತ್ಯ ಅಂತ ಹೇಳಿ ಪೊಲೀಸ್ ಕಮಿಷನರ್ ಆಗಿದ್ದಂಥ ಅನುಪಮ್ ಅಗರ್ವಾಲ್ ಅವರೇ ಹೇಳಿದರು. ಇದರಲ್ಲಿ ಯಾವುದೇ ಕೋಮು ಪ್ರೇರಣೆ ಇಲ್ಲ, ಹಿಂದೂ ಮುಸ್ಲಿಂ ಕಲಹಗಳಿಲ್ಲ ಅಂತ ಹೇಳಿ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದರು. ಬಿ ಜೆ ಪಿ ನಾಯಕರು ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದ ಮೇಲೆ ಟೀಕೆ ಕೂಡ ಮಾಡಿದ್ರು. ಇದೀಗ ಈ ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ವಹಿಸಬೇಕು ಅಂತೇಳಿ ಆಗ್ರಹ ಕೂಡ ಮಾಡಿದ್ರು. ಇದೆಲ್ಲದರ ನಡುವೆ ಇದೀಗ ಒಂದು ಸ್ವಲ್ಪ ಕೋಮುದೊಳ್ಳರಿಯ ಪ್ರೇರಣೆನ ಹೊತ್ತಿಸ್ಕೊಂಡು ಈ ಹಿಂದೂ ಮುಸಲ್ಮಾನ್ ಅನ್ನೋ ಒಂದು ವೈಷಮ್ಯಗಳು ಶುರುವಾಗುತ್ತಲ್ಲ, ಆ ರೀತಿಯಾಗಿ ಇದನ್ನು ಎನ್ I A ಕೊಟ್ಟಿರೋದು. ಸ್ನೇಹಿತರೆ, ನಾವು ಗಮನ ಹರಿಸ್ಬೇಕಾಗತ್ತೆ. ಯಾವ ಕೇಸಲ್ಲಾದರೂ ಅಷ್ಟೇ, ಎಲ್ಲವನ್ನೂ ಕೂಡ ನಾವು ಯಾವ ಮಟ್ಟಿಗೆ ಮಂಗಳೂರಿನಲ್ಲಿ ಈ ಥರದ ಒಂದು ಕೋಮುದೊಳ್ಳರಿಯ ಜ್ವಾಲೆ ಹಬ್ಕೊಳ್ತಾ ಇದೆ ಅಂದರೆ, ಎಲ್ಲ ಅಮಾಯಕರು, ಬಡವರು, ಅವರಂಥವ್ರೇ ರಾಜಕೀಯ ನಾಯಕರ ಮಕ್ಕಳುಗಳು ಯಾರು ಕೂಡ ಇಲ್ಲಿ ಬಲಿ ಆಗ್ತಾ ಇಲ್ಲ. ಸಾಮಾನ್ಯ ಜನರಲ್ಲಿ ಸಾಮಾನ್ಯರು ಬಲಿ ಆಗ್ತಾ ಇರೋದು. ಇದನ್ನು ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಅದಕ್ಕೋಸ್ಕರವೇ ಅಷ್ಟೆಲ್ಲ ಆಗ್ರಹ ಕೇಳಿ ಬರ್ತಾ ಇರೋದು. ಬರೀ ಕೇವಲ ಅದೊಂದು ಕೇಸನ್ನು ಮಾತ್ರ ಹಿಂದೂಗಳ ಯುವಕರಿಗೆ ಅನ್ಯಾಯವಾಗ್ತಾ ಇದೆ ಅನ್ನೋ ರಾಜ್ಯ ಸರ್ಕಾರದ ವೈಫಲ್ಯ ಮತ್ತು ಮುಸ್ಲಿಂ ಓಲೈಕೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನು ಇಟ್ಕೊಂಡು ಎನ್ I ಎಗೆ ವಹಿಸಬೇಕು ಅಂತ ಆಗ್ರಹ ಪಡಿಸಬಾರ್ದು. ಮಂಗಳೂರಿನಲ್ಲಿ ಹಬ್ಬುತ್ತಾ ಇರ್ತಕ್ಕಂಥ ಈ ಥರದ ಒಂದು ಮತೀಯ ದ್ವೇಷದ ಜ್ವಾಲೆಯನ್ನು ನಂದಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹ ಮುಂದಾಗಬೇಕು. ಅದು ಕೇವಲ ಹಿಂದೂ ಯುವಕರಿಗೆ, ಮುಸ್ಲಿಂ ಯುವಕರಿಗೆ ಅನ್ನೋ ರೀತಿಯಾಗಿ ಶುರುವಾದರೆ ಅದು ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೋಸ್ಕರವಾಗಿಯೇ ಎಲ್ಲ ಕೇಸ್ಗಳನ್ನು ಕೂಡ ಎನ್ ಐ ಎಗೆ ವಹಿಸಿದ್ರೆ ಒಳ್ಳೆಯದು ಅನ್ನೋದಷ್ಟೇ ನನ್ನ ವಾದ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.